ಆಕೆ ಕನ್ನಡದ ಉದಯೋನ್ಮುಖ ಮಾಡೆಲ್. ಆಕೆಗೆ ಕಲರ್ಫುಲ್ ಚಿತ್ರಲೋಕದಲ್ಲಿ ಬಣ್ಣ ಹಚ್ಚೋ ಕನಸಿತ್ತು. ಆದರೆ ವಂಚಕರ ಜಾಲಕ್ಕೆ ಬಿದ್ದು ಲಕ್ಷಾಂತರ ರೂಪಾಯಿ ಕಳೆದುಕೊಂಡು ಕೈ ಸುಟ್ಕೊಂಡಿದ್ದಾಳೆ. Variety variety photo, variety variety video, ನಟಿ ಆಗ್ಬೇಕು, ಸಿನಿಮಾದಲ್ಲಿ ಮಿಂಚಬೇಕು ಅಂತ ಕನಸು ಕಟ್ಟಿದ್ದ ಅಂದಗಾತಿ ಈಕೆ. ಆದ್ರೆ ಇವಳ ಕನಸನ್ನೇ ಬಂಡವಾಳ ಮಾಡಿಕೊಂಡು ಐನಾತಿಯೊಬ್ಬ ಲಕ್ಷ ಲಕ್ಷ ಸುಲಿಗೆ ಮಾಡಿದ್ದಾನೆ. ಸಿನಿಮಾದಲ್ಲಿ ಅವಕಾಶ ಕೊಡಿಸ್ತೀನಿ ಅಂತ ಮಾಡೆಲ್ಗೆ ದೋಖಾ. ಇನ್ಸ್ಟಾಗ್ರಾಂ ಜಾಹೀರಾತು ನಂಬಿ ಹಣ ಕಳ್ಕೊಂಡ ಯುವತಿ. ಸೋಷಿಯಲ್ ಮೀಡಿಯಾ ಜಾಹೀರಾತು ನಂಬಿ ಹಣ ಕಳ್ಕೊಂಡಿರುವ ಬ್ಯೂಟಿ ಈಕೆ. ಹೆಸರು ನಂದಿತಾ ಶೆಟ್ಟಿ ಅಂತ. ಕೋಣನಕುಂಟೆ ವ್ಯಾಪ್ತಿಯಲ್ಲಿ ವಾಸವಿರುವ ನಂದಿತಾ ಮಾಡೆಲ್ ಆಗಿ ಗುರುತಿಸಿಕೊಂಡಿದ್ದಾರೆ. ಸಿನಿಮಾ ನಟಿ ಆಗ್ಬೇಕು ಅಂತ ನಂದಿತಾ ಅವಕಾಶಕ್ಕಾಗಿ ಹುಡುಕಾಡ್ತಿದ್ರು. ಈ ವೇಳೆ ಇನ್ಸ್ಟಾಗ್ರಾಂನಲ್ಲಿ ತಮಿಳಿನ ಹಂಟರ್ ಸಿನಿಮಾದಲ್ಲಿ ಅವಕಾಶವಿದೆ ಅನ್ನೋ ಜಾಹೀರಾತು ನೋಡಿದ್ದಾರೆ. ಇದರಲ್ಲಿದ್ದ ನಂಬರ್ ಸಂಪರ್ಕಿಸಿದ್ದ ಇವರಿಗೆ ಸುರೇಶ್ ಕುಮಾರ್ ಎಂಬಾತ ನಾನೇ ಕಾಸ್ಟಿಂಗ್ ಡೈರೆಕ್ಟರ್ ಅಂತ ಪರಿಚಯ ಮಾಡಿಕೊಂಡಿದ್ದಾನೆ. ಗುರುತು ಪರಿಚಯ ಇಲ್ಲದ ವ್ಯಕ್ತಿ ನಂದಿತಾಗೆ ಸಿನಿಮಾದಲ್ಲಿ ಚಾನ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ. ಕಾಸ್ಟಿಂಗ್ ಚಾರ್ಜ್, ಮಲೇಷಿಯಾ ಶೂಟಿಂಗ್ ಹೋಗಲು ನಿಮಗೆ ನಿಮ್ಮ ತಂದೆಗೆ ಫ್ಲೈಟ್ ಟಿಕೆಟ್, ಪಾಸ್ಪೋರ್ಟ್ ಫೀಸ್ ಅಂತೆಲ್ಲ ಹಂತ ಹಂತವಾಗಿ 1.71 ಲಕ್ಷ ಹಣವನ್ನ ಆನ್ಲೈನ್ನಲ್ಲೇ ಪಡೆದಿದ್ದಾನೆ. ಬಳಿಕ ನಂದಿತಾಗೆ ಈತನ ಮೇಲೆ ಸಂಶಯ ಮೂಡಿದ್ದು ಕ್ರಾಸ್ ಚೆಕ್ ಮಾಡಿದಾಗ ತಾನು ಮೋಸ ಹೋಗಿರುವುದು ಗೊತ್ತಾಗಿದೆ. ಸದ್ಯ ಕೋಣನಕುಂಟೆ ಪೊಲೀಸರಿಗೆ ಮಾಡೆಲ್ ನಂದಿತಾ ಶೆಟ್ಟಿ ದೂರು ಕೊಟ್ಟಿದ್ದಾರೆ. ಆರೋಪಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಏನೇ ಹೇಳಿ ಆನ್ಲೈನ್ನಲ್ಲಿ ಬರುವ ಆಫರ್ಗಳಿಗೆ ಹಣ ಸುರಿಯೋ ಮೊದಲು ಎಚ್ಚರದಿಂದಿರಿ. ಪ್ರದೀಪ್ ಚಿಕ್ಕಾಟಿ, TV9, Bengaluru.